ಹಿತ್ತಲಕ ಕರೀಬ್ಯಾಡ ಮಾವ,ನಾಚಿಕೆ ಆಗತೈತಿ, ಹೋಗಕೊಂಡ ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗತೈತಿ. ಗಡ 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 ಏ ನಡಗಿಸಿ ಹೊಡಿ ನಿನ್ನ ನಡ, ಮರ ಮಾರಿ ಸುರ ಸುಂದ್ರಿ ಡಾರ್ಲಿಂಗ, ತುಟಿಗೆ ತುಟಿ ಹಚ್ಚಿ ಮುತ್ತ ಕೊಡುವಂಗ ಹೊಡಿಲೆ ಲಿಂಗ. ಸ್ವಲ್ಪ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು, ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು,
ಮಕ್ಕಳಾಗಬೇಕು.
ಆಮೇಲೆ ಹಿಡ್ಕೋಬೇಕು. ಅಂದ್ರೆ ಇನ್ನೊಂದು ಮಾತು ಕೇಳಿದ್ರು.
ಏನಂತ ಕೇಳ್ಯಾರಿಪ್ಪ?
ಏನ್ ಕೇಳಿದ್ರು ಅಂದ್ರ, ಇವತ್ತ 5 ದಿನ ಗಣಪತಿನ ಕುಣಿಸ್ತಾರ, ಈ ಗಣಪತಿನ ಹೋದ ಗೌರವನ ಗಣಪತಿನ ಹೋದ ನೀರಾಗ ಯಾಕ ಬಿಡ್ತಾರು?
ಏನ್ರಿಪ್ಪ? ಹಾ ಹಾ, ಹೌದ್ ಹೌದು.
ಹೌದಿಲ್ಲ?
ಹಾ ಹಾ,
ಈ ಗಣಪತಿನ ಕುಣಿಸ್ತಾರ, ಗಣಪತಿನ ಕುಣಿಸಿದ ಬಳಕ ಗೌರವ ಬರ್ತಾರ, ಗೌರವನ ಗಣಪತಿನ ಕೂಡಿ ನೀರಾಗ ಯಾಕೆ ಹೋಗಿತ್ತಾರ ಅಂತ ಕೇಳ್ತಾರ.
ಹೌದು.
ಯಾಕಂದ್ರ ತನ ಇವತ್ತೊಂದು ದಗದ ನಡೆದಿತ್ತು.
ಏನ್ರಿಪ್ಪ? ಏನ್ ನಡವತ್ತಿ?
ಆ ಗೌರಿ ಮತ್ತ ಗಂಗಾ ಕೂಡಿ ಅಕ್ಕ ತಂಗಿಯರು.
ಹಾ ಹಾ, ಹೌದು.
ಹೌದಿಲ್ಲ? ಗೌರಿ ಮತ್ತು ಗಂಗಾ ಕೂಡಿ ಅಕ್ಕ ತಂಗಿಯರ, ಅಕ್ಕ ತಂಗಿಯರ ಕೂಡಿ ಗೊಂಬೆ ಆಟ ಮಾಡಿ ನೀರಾಗ ತೇಲಿಬಿಟ್ಟು ಆಡ್ತಿದ್ರು.
ಹೌದ್ ಹೌದ್ರಿಪ್ಪ, ಹೌದು. ಹಾ ಹಾ,
ಹೌದಿಲ್ಲ? ನೀರಿನ ಮ್ಯಾಲ ಗೊಂಬೆ ಮಾಡಿ ತೇಲಿಬಿಟ್ಟು ಆಡುವ ಹೊತ್ತಿನ್ಯಾಗ ನನ್ನ ಮಗ ಅಂತೇಳಿ ಗಂಗಾ ಅಂತಿದ್ಳು, ನನ್ನ ಮಗ ಅಂತೇಳಿ ಗೌರಿ ಅಂತಿದ್ಳು.
ಏನಾಗಿತ್ತು? ಹೌದ್ ಹೌದು, ಕರೆ ಅದ ಮಾತ.
ಹೌದಿಲ್ಲ?
ಹಾ ಹಾ,
ನನ್ನ ಮಗ ಅಂತೇಳಿ ಗಂಗಾ ಅಂತಿದ್ಳು, ನನ್ನ ಮಗ ಅಂತೇಳಿ ಗೌರಿ ಅಂತಿದ್ಳು.
ಹೌದು.
ಅದ ಗೊಂಬೆ ತಂದ ಕೆರೆದ ಗಣಪತಿನ ಮಾಡಿ 5 ದಿನ ಕುಡಿಸಿದಿರ್ತಾವ.
ಹೌದು.
ಹೌದಿಲ್ಲ?
ಹಾ ಹಾ
ಗಣಪತಿನ 5 ದಿನ ಕುಡಿಸಿದ ಬಳಿಕ ಅವಾಗ ಗೌರವ ಬಂದು ಕೂತಿರ್ತಾವ.
ಹಾ ಹಾ ಹಾ, ಹೌದು.
ಹೌದಿಲ್ಲ? ಗೌರವ ಬಂದು ಕೂತ ಹೊತ್ತಿನಾಗ ಇವತ್ತು ಗಣಪತಿ ಹೋಗಿ ಮುಂದೆ ಕೂತಾನು, ಇವತ್ತ ತಾಯಿನ ಮಕ್ಕಳನ್ನ ಅಗಲಿಸಬಾರದಂತ ಹೇಳಿಕೆರಿಂದ ಗೌರವನ ಮುಂದೆ 3 ದಿನಕ್ಕ ಗಣಪತಿ ಬಂದು 3 ದಿನಕ್ಕ ಗೌರವನ ತಂದು ಕುಡಿಸಿರ್ತಾರತ್ತವ.
ಹಾ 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 ಹಾ, ಹೌದು.
ಗೌರವನ ತಂದು ಗಣಪತಿ ಕುಡಿಸಿರ್ತಾರೋ, ಈ ಗೌರವನ ಗಣಪತಿನ ಕೂಡಿ ಹೊಳ್ಯಾಗ ಯಾಕೆ ಕೂಗುದ್ರು ಅಂತ ಕೇಳ್ತಾರ ಅವ್ರು.
ಹೌದು. ಹೌದು, ಕೇಳ್ತಾರಲ್ರಿಪ್ಪ.
ಹೌದಿಲ್ಲ? ಈ ಹೊಳ್ಯಾಗ ಯಾಕೆ ಕೂಗುದ್ರು ಅಂದ್ರ ತನ ಗೌರವ ಗಂಗವ್ವ ಕೂಡಿ ಅಕ್ಕ ತಂಗಿಯಾರ ಇರ್ತಾರೋ, ಈಗ ಅಕ್ಕ ತಂಗಿಯರಿಗೆ ಅವ ಮಗ ಆಗಿರ್ತಾನ.
ಹಾ ಹಾ, ಏನಾಗಿತ್ತು? ಹಾ ಹಾ, ಹೌದು.
ಹೌದಿಲ್ಲ?
ಹಾ ಹಾ
ಆ ಗೌರಿನ ಮತ್ತ ಗಣಪತಿನ ಗೌರಿನ ಗಣಪತಿನ ಗಂಗವನ 3 ಮಂದಿನ ಅಗಲಿಸಬಾರದಂತ ಹೇಳ್ಕರಿಂದ ಈ ಗೌರಿನ ಗಣಪತಿನ ಹೋದ ಗಂಗಾನ ಒಳಗೆ ಬಿಡ್ತಾರೆ.
ಹಾ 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 ಹಾ, ಹೌದು.
ಹೌದಿಲ್ಲ?
ಹಾ ಹಾ.
ಗಂಗಾ ಗೌರಿ ಕೂಡಿ ಅಕ್ಕ ತಂಗ್ಯಾರ, ಗಣಪತಿ ಮಗ.
ಹಾ ಹಾ. ಮಗ.
ಈ ಮಗನ ಮತ್ತ ಅವುಗಳನ್ನ ಅಗಲಿಸಬಾರದಂತ ಹೇಳಿ ಗಣಪತಿನ ಗೌರವನ ಓದಿ ಕೆರೆದ ಗಂಗಾನ ಜೋಡ ಕೂಡಿಸ್ಯಾರ.
ಹಾ ಹಾ. ಹೌದ್ ಹೌದ್ ಹೌದು, ಇಷ್ಟು ಗೊತ್ತೈತಿ.
ಹಾ, ಎಷ್ಟು ನಮಗ್ ಗೊತ್ತೈತಿ. ಇನ್ನು ಮುಂದಿನ ತಿಳಿದಟ್ಟ ಸರಜಾಡಿ ಕಲಾವಂತರು ಹೇಳ್ಬೋದು.
ಏ ಹೇಳ್ತಾರ ತೋರಿ ಅವ್ರು.
ಹೌದಿಲ್ಲ?
ಹಾ ಹಾ.
ಯಾಕಂದ್ರ ಬಾಳ ಶಾಣ್ಯಾರದಾರತ್ತವ.
ಹೌದು.
ಯಾವತ್ ಯಾಕಂದ್ರ ಇವತ್ತು ಗೊಲಬಾಯಿ ಹುಡುಗಿ ಅಂದ್ರ ಹೆಂಡತಿಯಾಗಿ ಬಂದಾಳ, ಗೊಲ ಸುಲ್ತಾನಪುರ ಹುಡುಗ ಅಂದ್ರ ಗಂಡಾಗಿ ಬಂದಾನ.
ಯಾಕ? ಹಾ. ಏ ಗಂಡ ಆಗಿ ಬಂದಾನ್ರಿಪ್ಪ.
ಹೌದಿಲ್ಲ?
ಹೌದು.
ಇವತ್ತು ಗಂಡಾಗಿ ಬಂದಾನ ಅಂದ ಬಳಕತ್ತಮ್ಮ ಗಂಡನ ಜೋಡ ಹೆಂಡತಿ ಹೆಂಗ ಜನ್ಮ ಮಾಡ್ತಾಳ ನೋಡ್ಬೇಕಂತೇಳಿ ಸರ್ಜೋಡಿ ಕಲಾವಂತರ ಹಿರಿಕ ಇವತ್ತು ಕಮಿಟಿಯರೆಲ್ಲರೂ ಕುಂತಾರತ್ತಮ್ಮ.
ಏನಾಗೈತಿ? ಹೇ ಕೂತಾರಲ್ರಿಪ್ಪ.
ಹಾ, ಹೆಂಗ ಜನ್ಮ ಮಾಡ್ತಾರ ಇಬ್ರು ಗಂಡ ಹೆಂಡತಿ ಅಂತ ಹೇಳಕ್ಕಿರಿಂದ ನೋಡಕ ಅಪ್ಪನ ಬಳಗದಾರ ಕುಂತಾರ.
ಹಾ. ಹೌದು.
ಇವತ್ತು ಅಪ್ಪನ ಬಳಗದಾರ ಮುಂದ ಜನ್ಮ ಹೆಂಗ್ ಮಾಡ್ಬೇಕಾಗ್ಯದತ್ತಮ್ಮ.
ಹಾ, ಹೆಂಗ್ರಿಪ್ಪ?
ಹೌದು?
ಹಾ ಹಾ.
ಇವತ್ತು ಸೀರಿಗೆ ದೋತ್ರಕ್ಕ ಟಚ್ ಆಗಿರಬಾರ್ದ.
ಏ ಆಗಿರ್ಬಾರ್ದಲ್ರಿಪ್ಪ.
ಹೌದು?
ಹಾ ಹಾ.
ಸೀರಿಗೆ ದೋತ್ರಕ್ಕ ಟಚ್ ಆಗಿರಬಾರದು.
ಹೌದು.
ಇವತ್ತು ಮಕ್ಕಳ ಮಾತ್ರ ಹಡಿದು ಬಿಟ್ಟಿರಬಾರದು.
ಬಿಟ್ಟಿರ್ಬಾರ್ದಲ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಇವತ್ತು ಗಂಡ ಹೆಣ್ಣ ಕೂಡಿ ಹಾಡಿಕೆ ಹಚ್ಚಾರಂದ್ರ ಅಜ್ಜಿ ಗಿಡ ಪರಮಾತ್ಮ ಇದ್ದಂಗ, ನಾ ಪಾರ್ವತಿ ಇದ್ದಂಗ.
ಅಂದ್ರ ಹೌದೌದು.
ಹೌದಿಲ್ಲ?
ಹಾ.
ಅಜ್ಜಿಗಿಡ ಪರಮಾತ್ಮ ಇದ್ದಂಗ, ನಾ ಪಾರ್ವತಿ ಇದ್ದಂಗ.
ಪಾರ್ವತಿ ಇದ್ದಂಗ.
ಇವತ್ತು ಪಾರ್ವತಿಗೆ ಪರಮಾತ್ಮ ಕೂಡಿ ಕೆರೆದ.
ಹಾ.
ಇವತ್ತು ಹೆಣ್ಣ ಗಂಡ ಹಾಡಿಕೆ ಅಂದ್ರೆ ಹೆಂಗತ್ತಮ್ಮ? ಸೀರಿಗೆ ದೋತ್ರಕ್ಕ ಟಚ್ ಆಗಬಾರ್ದಂಗ ಮಕ್ಕಳ ಹಡಿಬೇಕಾಗ್ಯದ.
ಏ ಹಾಡಿಬೇಕಾಗ್ಯದ್ರಿಪ್ಪ.
ಹೌದಿಲ್ಲ?
ಹೌದು.
ಸೀರಿಗೆ ದೋತ್ರಕ್ಕ ಟಚ್ ಆಗಿರಬಾರದು, ಮಕ್ಕಳ ಮಾತ್ರ ಹಡಿದು ಬಿಟ್ಟಿರಬಾರದು.
ಹೌದು.
ಹೌದಿಲ್ಲ?
ಹಾ ಹಾ.
ಮಕ್ಕಳ ಹಡಿದಂದ್ರೆ ಎಂತ ಮಕ್ಕಳ ಹಡಿಬೇಕತ್ತಮ್ಮ?
ಎಂತಾದ್ರಿಪ್ಪ?
ಇವತ್ತ ಧ್ಯಾನದ ಮಕ್ಕಳ ಹಡಿಬೇಕಾಗ್ಯದ.
ಏ ಹಡದ ಕೊಡ್ರಿಪ್ಪ ಕಮಿಟಿ ಅವ್ರ ಕೈಯಾಗ.
ಹೌದಿಲ್ಲ?
ಹಾ.
ಅದನ್ನ ನೋಡಿದ್ರೆ ಒಂದು ಚಾಲ ನೆನಪಾಗೈತಮ್ಮ.
ಎಂತದ?
ಯಾಕಂದ್ರ ಹುಡುಗಗ ಹುಡುಗಿಗೆ ಟಚ್ ಆಗಿರಬಾರ್ದು, ಮಕ್ಕಳ ಮಾತ್ರ ಹಡಿದು ಬಿಟ್ಟಿರಬಾರ್ದು ಅಂದ್ರ ದೈವದ ಕಣಿಪಿದ್ ಹಿಡ್ದಂಗ ಕಾಣ್ತೈತೆ.
ಹಾ.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ ಅದನ್ನ ನೋಡಿದ್ರ ಒಂದು ಚಾಲ ನೆನಪಾಕೈತೆ.
ಎಂತದ?
ಈ ಹಿತ್ತಲಕ ಕರೀಬ್ಯಾಡ ಮಾವ, ನಾಚಿಕೆ ಆಗತೈತಿ, ಹೋಗಕೊಂಡ ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗತೈತಿ.
ಓ
ಗಡ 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 ಏ ನಡಗಿಸಿ ಹೊಡೆ ನಿನ್ನ ನಡ, ಮರ ಮಾರಿ ಸುರ ಸುಂದ್ರಿ ಡಾರ್ಲಿಂಗ, ತುಟಿಗೆ ತುಟಿ ಹಚ್ಚಿ ಮುತ್ತ ಕೊಡುವಾಗ ಹೊಡಿಲೆ ಲಿಂಗ. ಸ್ವಲ್ಪ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು, ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಮಕ್ಕಳಾಗಬೇಕು.
ಆಮ್ಯಾಲ ಹಿಡ್ಕೋಬೇಕು, ಹಿಡ್ಕೋಬೇಕು.
ಯಾಕಂದ್ರ ತಮ್ಮ ಮೊದಲ ಮಕ್ಕಳಾಗಬೇಕು, ಆಮೇಲೆ ಮದುವೆ ಆಗಬೇಕು.
ಯಾಕ? ಹೌದು, ಮದುವೆ ಆಗ್ಬೇಕ, ಮೊದಲು ತಡ್ಕೋಬೇಕ, ಆಮ್ಯಾಲ ಹಿಡ್ಕೋಬೇಕ.
ಹೌದಿಲ್ಲ? ಹಾ ಹಾ, ಮೊದಲ ಮಕ್ಕಳಾಗಬೇಕು, ಆಮೇಲೆ ಮದುವೆ ಆಗಬೇಕು.
ಹೌದು.
ಯಾಕಂದ್ರ ತಮ್ಮ ಸರ್ಜರಿ ಕಲಾವಂತರು ಶಾನ್ಯಾರದಾರ.
ಹಾ
ಮೊದಲ ಮಕ್ಕಳ ಹಾಡಿತಾಳ, ಗೊಡವೆ ಮದುವೆ ಮಾಡ್ಕೋತಾಳ ಅಂತೇಳಿ ಹಿಂದಾಗಡೆ ಕೇಳ್ತಾರ, ಕೇಳಿ ಕೇಳಕ್ ಬರ್ತೈತಿ.
ಹೌದು.
ಯಾಕಂದ್ರ ತಮ್ಮ ಇವತ್ತ 5 ದಿನ ಕೂತಾನ, 5 ದಿನಕ್ಕೆ ಹೊಳೆ ಹೋಗೋದಾರ.
ಹಾ
ಅವ ನಮ್ಮ ಅವ್ವನದಿಂದ ಹುಟ್ಟಿದ ಗಣಪತಿ.
ಹೌದು.
ಹೌದಿಲ್ಲ?
ಹಾ ಹಾ
ನಮ್ಮ ಅವ್ವನದಿಂದ ಹುಟ್ಟಿದ ಗಣಪತಿನ ನೀರಾಗ ಬಿಟ್ಟಾರ.
ಹಾ ಹೇ ಬಿಟ್ಟಾರಲ್ರಿಪ್ಪ.
ಹೌದಿಲ್ಲ?
ಹಾ
ನಮ್ಮ ಅವ್ವನದಿಂದ ಹುಟ್ಟಿದ ಗಣಪತಿನ ನೀರಾಗ ಬಿಟ್ಟಾರ.
ಹೌದು.
ಇನ್ನು ಮುಂದೆ ನಿಮ್ಮದು ಏನಿತ್ತಂದ್ರೆ ಮುಂದಿನ ಪಾಳಕ್ಕೆ ಹೇಳ್ಬೋದು.
ಏ ಹೇಳ್ತಾರ ತೋರಿ ಶಣ್ಣದವರು.
ಹೌದಿಲ್ಲ? ಶಾನ್ಯಾರದಾರ ಹತ್ರನ.
ಹಾ ಹಾ ಹೌದ್.
ಹಾ, ದಾಟಿ ಹಾಡಿದ್ರೆ ಹಂಗಾಗಿರ್ಬೇಕ.
ಹೆಂಗ?
ದಾಟಿ ಹೊಂಟಿ ನಮ್ಮೂರ ಕ್ರಾಸ
ಹೌದ್ ಹೌದ್ ಹೌದು
ಮಾಡಿ ಎಟ್ಟಿ ಮನಸ್ಸಿಗೆ ತ್ರಾಸ.
ಹೌದು.
ದಾಟಿ ಹೊಂಟಿ ಬೆಂಡವಾಡ ಕ್ರಾಸ
ಕ್ರಾಸ್ ಕ್ರಾಸ್.
ಮಾಡಿ ಎಟ್ಟಿ ಮನಸ್ಸಿಗೆ ತ್ರಾಸ.
ಹೌದು.
ಹಗಲಿ ರಾತ್ರಿ ಕುಂತ್ರು ನಿಂತ್ರು ಬರೇ ನಿನ್ನ ದ್ಯಾಸ, ಬರೇ ನಿನ್ನ ದ್ಯಾಸ.
ಯಾಕೆ ತ್ರಾಸಾತು? ಹಗಲು ರಾತ್ರಿ.
ನಾವು ಪ್ರೀತಿ ಮಾಡುದ ನೋಡಿ ಮಂದಿ ಹೋಗಿ ಹೇಳಾರ ಜಾಡಿ, ಅಳಬ್ಯಾಡ ಗೆಳತಿ ನೀನು ಕೈ ಬರಲ ಮಾಡೆ.